ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ರಿ ಈ ಸಾಂಗ್ ಬಗ್ಗೆ ಬೀಯಿಂಗ್ ಲಾ ಸ್ಟೂಡೆಂಟ್ ಯು ಯುವರ್ ಸೆಲ್ಫ್ ಟೋಲ್ ಮಿ ಆ್ಯಕ್ಚುಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಸಾಂಗನ್ನ ಏನು ಹೇಳಬೇಕಾಗಿಲ್ಲ ಅದು ಆ ಹೆಸರಲ್ಲೇ ಎಲ್ಲ ಹೇಳುತ್ತೆ ಅದಕ್ಕೊಂದಷ್ಟು ಪ್ರೀತಿ ಬಣ್ಣ ತುಂಬುವಂಥ ಕೆಲಸನ ಮಂಜು ಮಾಡಿದ್ದಾರೆ ಇಷ್ಟು ಮಾತ್ರ ನಾನು ಹೇಳಬಲ್ಲೆ ಯಾಕಂದ್ರೆ ಆ ಸಾಂಗಲ್ಲಿ ಹೇಳ್ದಂಗೆ ಆ ಹೆಸರೇ ಒಂದು ಶಕ್ತಿ ಲಾಸ್ಟ್ ಲೈನ್ ಅಲ್ಲಿ ಒಂದೇ ಒಂದು ಅವ್ರನ್ನ ಹೆಂಗೆ ಹೇಳ್ಬೋದು ಅನ್ನೋದನ್ನ ಲಾಸ್ಟ್ ಪದದಲ್ಲಿ ಹೇಳಿದ್ದಾರೆ ಅವರು ನಿಮ್ಮ ಹೆಸರು ಮತ್ತೆ ಈ ಭೂಮಿ ತೂಕ ಎರಡು ಒಂದೇ ಅಂತ ನನಗೆ ಈ ಸಾಂಗ್ ಅಷ್ಟೇ ಅನ್ಸುತ್ತೆ ಸೊ ಡೆಫಿನೆಟ್ಲಿ ಈ ಒಂದು ಸಾಂಗ್ ಸೂಪರ್ ಹಿಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ನನಗೆ ಆ ನೀವ್ ಇವಾಗ ನೋಡಿದಿರಲ್ಲ ಇವಾಗ ನಾನು ನಾನು ಫಸ್ಟ್ ಟೈಮ್ ನೋಡಿದ್ದು ಇವಾಗ್ಲೇ ಯಾಕಂದ್ರೆ ನಾನು ಇಲ್ಲ ಸರ್ ದೊಡ್ಡ ಪರದೆ ಮೇಲೆ ನೋಡ್ತೀನಿ ಅಂತ ಅನ್ನು ಕೇಳಿರ್ಲಿಲ್ಲ ಈ ವಿಜುಲೈಸೇಷನ್ ಇವಾಗಲೇ ನಾನು ನೋಡಿದ್ದು ಒಂದು ಒಳ್ಳೆ ಥಾಟ್ ಸರ್ ಅಮೇಝಿಂಗ್ ಗ್ರಾಫಿಕ್ ವರ್ಕ್ ಆಗಿದೆ ಪ್ರಮೋದ್ ಅವರಿಗೆ ಇಟ್ಸ್ ಅ ವೆರಿ ನೈಸ್ ಥಾಟ್ ಇದನ್ನ ಇದೇ ತರ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ ಬೇಗೂರು ಕಾಲೋನಿ ಕನ್ಸ್ ದೊಡ್ಡವರು ದೊಡ್ಡ ದೊಡ್ಡ ಸಿನಿಮಾಗಳಲ್ಲೂ ಕನ್ಸ್ ಕಾಣ್ತಾರೆ ಚಿಕ್ಕ ಚಿಕ್ಕ ಸಿನಿಮಾಗಳಲ್ಲೂ ಕನ್ಸ್ಕೊಳ್ತಾರೆ ಆದರೆ ಕನಸು ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೇ ಸರ್ ಯಾರು ಕನಸ್ಕಂಡ್ರು ಕನಸೇ ಅದು ಸೊ ಹಾಗಾಗಿ ನನ್ನ ಕನಸು ನನಗೆ ದೊಡ್ಡದು ಸರ್ ಈ ಸಿನಿಮಾ ತುಂಬ ದೊಡ್ಡದು ನನಗೆ ಈ ಸಿನಿಮಾ ತುಂಬ ದೊಡ್ಡದಾಗೆ ಬಂದಿದೆ ಸಣ್ಣ ಸಿನಿಮಾ ಅಂತ ನನ್ನ ಡೈರೆಕ್ಟರ್ ಯಾವಾಗಲೂ ಹೇಳ್ತಾರೆ ಇಲ್ಲ ಸರ್ ಇದು ನೀವು ಸಣ್ಣ ಸಿನಿಮಾ ಮಾಡಿಲ್ಲ ನೀವು ದೊಡ್ಡ ಸಿನಿಮಾನೇ ಮಾಡಿದ್ದೀರಾ ಸೊ ಈ ಸಿನಿಮಾದಲ್ಲಿ ಯಾರು ಒಂದೊಂದು ಮಿನಿಟ್ ಸ್ಕ್ರೀನ್ ಸ್ಪೇಸ್ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದಾರೋ ಅವರಿಗೆಲ್ಲರಿಗೂ ಆ ಕ್ರೆಡಿಟ್ ತಕ್ಕೇ ಅನ್ನೋ ಒಂದು ದೃಢವಾದ ನಂಬಿಕೆ ಇದೆ ನನಗೆ ಆ ಸಿನಿಮಾ ಒಬ್ಬರಿಂದ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಇನ್ಕ್ಲೂಡಿಂಗ್ ನಮಗೆ ಕಾಫಿ ಕೊಡ್ತಾ ಇದ್ದೆ ಹುಡುಗನಿಂದ ಹಿಡಿದು ಪ್ಲಸ್ ಇವತ್ತು ಇಲ್ಲಿ ನಿಂತ್ಕೊಂಡು ಈ ಸ್ಟೇಜ್ ಮೇಲೆ ಈ ಜಾಗ ಕೊಟ್ಟಿರೋರಿಗೆ ಪ್ರತಿ ಒಬ್ಬರುಗು ಇದೊಂದು ಬೇಕಾಗುತ್ತೆ ಸೊ ಅದನ್ನು ಯಾವಾಗಲೂ ನಾನು ನಂಬಿರೋನು ಜಾಸ್ತಿ ತಾಳ್ಮೆಯಲ್ಲಿ ಶಕ್ತಿ ಇದೆ ಅಂತ ನಂಬಿರೋನು ನಾನು ಸೊ ನಿಜ ಹೇಳಬೇಕು ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಪಬ್ಲಿಸಿಟಿ ಇಲ್ಲ ಸರ್ ಏನೂ ಆಗ್ತಾ ಇಲ್ಲ ನನಗೆ ಗೊತ್ತಿರೋ ಪ್ರಾಬ್ಲಿ ದಿಸ್ ವಿಲ್ ಬಿ ದ ಲಾಸ್ಟ್ ಪ್ರೆಸ್ ಮೀಟ್ ಆಲ್ಸೋ ಅಂತ ಅನಿಸತ್ತೆ ಆದಷ್ಟು ನನ್ನ ಡೈರೆಕ್ಟ್ರೇ ಹೋಗಿ ಹೋಗಿ ಕಾಲೋನಿಯಲ್ಲಿ ಡ್ಯಾನ್ಸ್ ಆಡ್ತಾರೆ ನನಗೆ ಗೊತ್ತಿರೋರ ಹತ್ರ ಫೋನ್ ಮಾಡಿ ಸರ್ ಪ್ರಮೋಷನ್ ಮಾಡೋಣ ನಿಮ್ಮ ಸ್ನೇಹಿತರನ್ನ ಕೇಳಿ ಅಂತಾರೆ ಸರ್ ಈ ಥರದ್ದು ಪ್ರಮೋಷನ್ ತುಂಬ ಮಜಾ ಕೊಡುತ್ತೆ ಸರ್ ದುಡ್ಡು ಖರ್ಚು ಮಾಡಿ ಅವ್ರವ್ರ ಕೆಲಸ ಅವ್ರು ಮಾಡಲಿ ಅಂತ ಬಿಟ್ಬಿಟ್ಟು ಪ್ರಮೋಷನ್ ಮಾಡೋದನ್ನು ನೋಡಿದೀನಿ ಬಟ್ ಆ ಥರ ಮಾಡಿದ ಸಿನಿಮಾನು ಸೋತಿದ್ದು ನೋಡಿದೀನಿ ಕಲಿಕೆ ಅದು ಸೋಲು ಸೋಲಲ್ಲ ಸೋತಾಗ್ಲೇನೇ ಯಾವಾಗಲೂ ಬರೋ ಶಕ್ತಿ ಜಾಸ್ತಿ ಬರುತ್ತೆ ಸೊ ಹಾಗಾಗಿ ನಾವು ಏನೇ ಪ್ರಮೋಷನ್ ಮಾಡ್ತಾ ಇದ್ರು ಈ ಸಿನಿಮಾಗೆ ಅದು ಇಲ್ಲಿರೋ ಅಂತ ಪ್ರತಿಯೊಂದು ಕಣ್ಗಳು ಕ್ಯಾಮ್ರಾಗಳು ಇದನ್ನು ಇದರಿಂದನೇ ಹೊರಗಡೆ ಹೋಗೋಕೆ ಸಾಧ್ಯ ಇಲ್ಲಿರೋರು ಹತ್ತು ಜನ ಕೇಳ್ಬೋದು ಇನ್ನು ಏಳು ದಿನದಲ್ಲಿ ನಾವು ಆವರೇಜ್‌ ಅಂತ ಪ್ರತಿ ಒಬ್ರು ಯಾರಾದರೂ ಎಷ್ಟು ಜನನ ಮೀಟ್ ಮಾಡ್ತೀವಿ ಅಂತ ಇದು ಲೋಕಾರೂಢಿ ಮಾತು ಡೆಫಿನೆಟ್ಲಿ ನೀವು ನಾಳೆಯಿಂದ ಬೇಕಾದ್ರು ಯೋಚನೆ ಮಾಡಿ ನೀವು ಒಬ್ಬರು ಬೆಳಗ್ಗೆ ಎದ್ದು ರಾತ್ರಿ ಮನಗೋವರೆಗೂ ಒಬ್ಬ ಮನುಷ್ಯ ಕಮ್ಮಿ ಅಂತಂದ್ರೆ ಒಬ್ಬರು ಪ್ರತಿ ದಿನದಲ್ಲಿ ಯಾರಾದರೂ ಜೀವನ ನಡೆಸೋ ದಾರಿಯಲ್ಲಿ ಒಬ್ಬರು ಒಬ್ಬ ಮನುಷ್ಯ ಮೀಟ್ ಮಾಡೋಕ್ಕಾಗೋದು ಮ್ಯಾಕ್ಸಿಮಮ್ ಅಂದ್ರೆ ಹತ್ತರಿಂದ ಹನ್ನೆರಡು ಜನ ಮಾತ್ರ ಒಂದು ದಿನದಲ್ಲಿ ಯಾರಿಗಾದರೂ ಇರ್ಬೋದು ಅಪ್ಪ ಅಮ್ಮ ಸೇರಿಸಿ ಸೊ ಅದರಿಂದ ಹನ್ನೆರಡು ಜನ ಅಂತಂದ್ರೆ ಇನ್ನು ಏಳು ದಿನ ಇದೆ ನನ್ನ ಸಿನಿಮಾಗೆ ಒಬ್ಬೊಬ್ರು ನೂರು ಜನಕ್ಕೆ ಹೇಳಿದ್ರು ಒಂದು ಸಾವಿರ ಜನ ಒಂದು ಶೋ ಒಂದು ಟಿಕೆಟ್ ಅಲ್ಲಿ ಆಗೋಯ್ತು ಸೊ ಆ ತರದ್ ಆಗದ್ ಬೇಡ ಒಬ್ರು ನಾಲ್ಕು ಜನ ಕೇಳಲಿ ನಾಲ್ಕ್ ಜನ ಹತ್ತು ಜನ ಹೇಳಿ ಅನ್ನೋದೇ ನನ್ನ ಆಸೆ ಕೂಡ ಇಲ್ಲಿರುವಂತ ಮಾಧ್ಯಮ ಮಿತ್ರರಿಗೆ ನಾನು ನಾನು ಕೇಳ್ಕೊಳ್ಳೋದು ಇಷ್ಟೇ ಸರ್ ಡೆಫಿನೆಟ್ಲಿ ಯಾವಾಗ್ಲೂ ತುಂಬಾ ವಿಚಾರಗಳಲ್ಲಿ ನೀವು ಕೆಲಸನ ಬ್ರಿಟನ್ ಬಟರಿಗೋಸ್ಕರ ಮಾಡಿರ್ತೀರಾ ಬಟ್ ಈ ಸಿನಿಮಾಗೆ ನಾವು ಪ್ರೀತಿ ಹಾಕಿ ಮಾಡಿದ್ದೀವಿ ಕಷ್ಟಪಟ್ಟು ಮಾಡಿದ್ದೀವಿ ಸೊ ಹಾಗಾಗಿ ಈ ಪ್ರೀತಿಗೆ ಪ್ರತಿಫಲ ಸಿಗಲೇಬೇಕು ನನ್ನ ಪ್ರೊಡ್ಯೂಸರ್ ಇಲ್ಲಿಲ್ಲ ಇವತ್ತು ಹಲವಾರು ಕಾರಣಗಳಿಂದ ಅವ್ರು ಬರೋಕ್ಕಾಗಿಲ್ಲ ಈ ಥರದೊಂದು ಪ್ರೆಸ್ ಮೀಟಿಗೆ ಬರೋಕ್ಕಾಗಲ್ಲ ಅಂತಂದರೆ ಪ್ರಾಬ್ಲಿ ಇದಕ್ಕಿಂತ ಏನೋ ಒಂದು ಬೇರೆ ಕೆಲಸ ಇದ್ದೇ ಇರುತ್ತೆ ಅಂತ ಅನಿಸುತ್ತೆ ಆದರೆ ಅವರಿಗೆ ಇಲ್ಲಿರೋಂಥ ಎಲ್ಲ ಕ್ರೆಡಿಟ್ ದಕ್ಕಲಿ ಈ ಸಿನಿಮಾ ಸಕ್ಸಸ್ಫುಲ್ ಆಗಲಿ ಅಂತ ನಾನು ಇಲ್ಲಿಂದನೇ ಅವ್ರಿಗೆ ಕೇಳ್ಕೊತೀನಿ ಬೇಗೂರು ಕಾಲೋನಿ ಯಾಕೆ ನೋಡಬೇಕು ನೀವು ಅಂತ ಹೇಳಿದ್ರೆ ಸರ್ ತುಂಬಾ ವಿಚಾರಗಳನ್ನು ತುಂಬಾ ಸ್ಟೇಜ್ ಅಲ್ಲಿ ಬೇಗೂರು ಕಾಲೋನಿ ಸಿನಿಮಾ ಬಗ್ಗೆ ಈ ಸಿನಿಮಾದಲ್ಲಿ ನಾನು ರಾಘವ ಇವರು ಶಿವ ಡೈರೆಕ್ಟರ್ ಡೈರೆಕ್ಟ್ರು ಕೂಡ ಹೌದು ಕ್ಲಾರಿಟಿ ಏನು ಅಂತಂದ್ರೆ ರಾಘವ ಶಾಂತಿ ರೂಪದಲ್ಲಿ ಹೋರಾಡ್ತಾನೆ ನಿಮಗೆ ಇರೋ ರೀತಿಯಲ್ಲಿ ಶಿವ ಸಾರಿ ಅಹ್ ಶಿವ ಕ್ರಾಂತಿ ರೂಪದಲ್ಲಿ ಹೋರಾಡ್ತಾನೆ ಹೋರಾಡ್ತಾ ಇರೋದು ಒಂದೇ ವಿಷಯಕ್ಕೆ ಅದು ಅಹ್ ಸರ್ ಹೇಳ್ದಂಗೆ ಆಟದ ಮೈದಾನದ ಬಗ್ಗೆ ಆ ಎಷ್ಟೋ ಜನಕ್ಕೆ ತುಂಬಾ ಜನಕ್ಕೆ ಸು ಸುಮಾರು ಜನಕ್ಕೆ ತನ್ನ ಮಕ್ಕಳುಗಳಿಗೆ ಹೊರಗಡೆ ಶಾಲೆ ಕಳಿಸಿ ಒಳ್ಳೊಳ್ಳೆ ಬೇಬಿ ಸಿಟ್ಟಿಂಗ್ ಕಳಿಸಿ ವಾಪಸ್ ಮನೆಗೆ ಬಂದ್ಮೇಲೆ ಅಹ್ ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗಿ ನೀನ್ ಸೈಲೆಂಟ್ ಆಗಿರೋಕಪ್ಪ ಕೂತ್ಕೊಳ್ಳೋಕೆ ಮಕ್ಕಳಿಗೆ ನೀನು ಸೈಲೆಂಟ್ ನನ್ನ ಕೆಲಸ ಆಗುತ್ತೆ ಅನ್ನೋ ಟೈಮಲ್ಲಿ ಅವ್ರಿಗೆನೋ ಒಂದು ನನ್ನ ಮೊ ನನ್ನ ಇರೋ ಮೊಬೈಲೋ ಒಂದು ಲ್ಯಾಪ್ಟಾಪೋ ಕೊಡ್ಸೋದು ತುಂಬ ಈಸಿ ಬಟ್ ಎಷ್ಟೋ ಜನಕ್ಕೆ ಅದು ಆಗಲ್ಲ ಎಷ್ಟೋ ಜನದ ಮಕ್ಕಳು ಗ್ರೌಂಡಿಗೆ ಕಳಿಸಿ ಆಡಿ ಅವ್ರು ಅಲ್ಲಿ ಚೆನ್ನಾಗಿರಲಿ ಅಲ್ಲಿ ಚೆನ್ನಾಗಿ ಬೆಳೀಲಿ ಆರೋಗ್ಯ ಕಾಪಾಡ್ಕೊಳ್ಳಿ ಅನ್ನೋದಿರುತ್ತೆ ಎಷ್ಟು ಮಟ್ಟಿಗೆ ಇದು ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ ಬಟ್ ಡೆಫಿನೆಟ್ಲಿ ಕಾಲೋನಿಯಲ್ಲಿ ಬೆಳೀತಾರೆ ಅವರಿಗೆ ಕಾಲೋನಿಯಲ್ಲಿ ಇರೋರಿಗೆ ಅಥವಾ ನಮ್ಮದು ಒಂದು ಕಾಲೋನಿ ಅಂತ ಅಂದ್ಕೊಂಡ್ರೆ ಸರ್ ಯಾವುದೇ ಅಪಾರ್ಟ್ಮೆಂಟ್ಸ್ ಆಗಲಿ ಯಾವುದೇ ಬಿಗ್ ಬಿಗ್ ಜಾಗಗಳಾಗಲಿ ನನ್ನ ಲೆಕ್ಕದಲ್ಲಿ ಅದು ಕೂಡ ಒಂದು ಕಾಲೋನಿನೇ ಅದು ಸ್ವಲ್ಪ ಅಲಂಕಾರವಾಗಿರುತ್ತೆ ಅಲಂಕಾರ ಅಲಂಕಾರ ಮಾಡಿರ್ತಾರೆ ಅದಕ್ಕೆ ಬಟ್ ಇಲ್ಲಿ ಅಲಂಕಾರ ಆಗಿರಲ್ಲ ಅಷ್ಟೇ ಸೊ ಆ ಥರದೊಂದು ಜಾಗನ ನಾವು ಜನಕ್ಕೆ ತಲುಪಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಕಾಲೋನಿ ಮುಖಾಂತರ ತುಂಬ ಕ್ಯಾರೆಕ್ಟರ್ಸ್ ನೈಜ ಐ ಮೀನ್ ಎಲ್ಲ ಇರುವಂಥ ಕ್ಯಾರೆಕ್ಟರ್ಸ್ ಕೂಡ ಹೌದು ಸೊ ಹಾಗಾಗಿ ಕಾಲೋನಿ ಸಿನಿಮಾ ಮೂವತ್ತೊಂದನೇ ತಾರೀಕು ಬರ್ತಾ ಇದೆ ನಾವ್ ಯಾ ನಾನ್ ತುಂಬಾ ಇದೆ ತಟ್ಕೊಂಡು ಹೇಳ್ತೀನಿ ನಾವ್ ಈ ಸಿನಿಮಾಗೆ ಕೆಲಸ ಶುರು ಮಾಡಿದಾಗಿಂದ ಪ್ರಮೋಷನ್ ಅಂತ ಯಾವ ಯಾವ ಟೈಮಲ್ಲಿ ಏನೇನು ಪ್ರಮೋಷನ್ ಮಾಡಿದೇವೋ ಎಲ್ಲದಕ್ಕೂ ನೇಚರ್ ಅಂದ್ರೆ ದೇವರು ಸಾಥ್ ಕೊಟ್ಟಿದ್ದಾರೆ ಮೂವತ್ತೊಂದನೇ ತಾರೀಕು ಯಾವ್ದು ದೊಡ್ಡ ದಿಗ್ಗಜರ ಎದುರುಗಡೆ ನಾವು ಬರ್ತಾ ಇಲ್ಲ ತುಂಬಾ ಸಲೀಸಾಗಿದೆ ಆಗಿದೆ ಸಿನಿಮಾ ಲವರ್ಸ್ ಸಿನಿಮಾ ಪ್ರೇಮಿಗಳು ಮಾತ್ರನೇ ಹೋಗಿ ಸಿನಿಮಾ ನೋಡಿದ್ರು ಕೂಡ ನಾವು ಗೆದ್ದೋಗ್ತೀವಿ ಹೋಗ್ತೀವಿ ಸರ್ ಸೊ ಹಾಗಾಗಿ ಒಂದೊಳ್ಳೆ ಸಿನಿಮಾ ಬರ್ತಾ ಇದೆ ದಯವಿಟ್ಟು ಮೂವತ್ತೊಂದನೇ ತಾರೀಕು ಎಲ್ಲರೂ ಹೋಗಿ ಸಿನಿಮಾ ಚಿತ್ರಮಂದಿರಗಳಲ್ಲೇ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅರಸಿ ಥ್ಯಾಂಕ್ ಯು ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ